ನಾನಿವತ್ತು ಟೇಸ್ಟಿಯಾಗಿರುವಂತಹ ಬೆಟ್ಟದ ನೆಲ್ಲಿಕಾಯಿ Instant ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, Vitamin C ಹೆಚ್ಚಾಗಿರುತ್ತೆ, ಹಾಗೆ ಇಮ್ಯುನಿಟಿನೂ ಕೂಡ ಬೂಸ್ಟ್ ಮಾಡುತ್ತೆ. ಇದಕ್ಕೆ ನಾನು ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಈ ರೀತಿ ಚೆನ್ನಾಗಿಲ್ಲದೆ ಇರುವಂಥ ನೆಲ್ಲಿಕಾಯಿನೆಲ್ಲ ತೆಗೆದುಬಿಡಬೇಕು. ಚೆನ್ನಾಗಿರುವಂತಹ ನೆಲ್ಲಿಕಾಯಿನ ಮಾತ್ರ ಹಾಕಿ ನೀರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋಬೇಕು. ನಾನಿಲ್ಲಿ ಒಂದು 15 ನೆಲ್ಲಿಕಾಯಿಗಳನ್ನ ತಗೊಂಡಿದ್ದೀನಿ. ನೋಡಿ, ಒಂದು 5-6 ನಿಮಿಷ ಆದಮೇಲೆ ಈ ರೀತಿ ಅದು ಬಿರುಕು ಬಿಟ್ಕೊಂಡಿರುತ್ತೆ. ಆಗ ಅದು ಬೆಂದಿದೆ ಅಂತ ಅರ್ಥ. ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ನೀರನ್ನೆಲ್ಲ ಸ್ಟ್ರೈನ್ ಮಾಡಿಟ್ಕೊಂಡು ಅದನ್ನು ಆರೋದಕ್ಕೆ ಇಟ್ಕೋಬೇಕು. ಈ ರೀತಿ ನೆಲ್ಲಿಕಾಯಿ ಆರಿದ ಮೇಲೆ ಅದನ್ನು ಬಿಡಿಸಿಟ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಅದರ ಎಸ್ಳುಗಳೆಲ್ಲ ಈ ರೀತಿ ಬಿಟ್ಕೊಳ್ಳುತ್ತೆ. ಅದನ್ನು ನೀಟಾಗಿ ಬಿಡಿಸಿಟ್ಕೋಬೇಕು. ಬೀಜನ ಸಪ್ರೇಟ್ ಮಾಡಿ ಅದನ್ನೆಲ್ಲ ಬಿಡಿಸಿ ಒಂದು 10 ನಿಮಿಷ ಎತ್ತಿಟ್ಕೋಬೇಕು. ನೀರೆಲ್ಲ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಆಮೇಲೆ ಅದಕ್ಕೆ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ಕೋಬೇಕು. ಹಾಗೆ ಒಂದು ಮಸಾಲೆ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಒಂದು ಒಗ್ಗರಣೆ ಸೌಟು ಇಟ್ಕೊಂಡು ಒಂದು 15 ಕಾಳು ಮೆಣಸು, 1 ಸ್ಪೂನ್ ಆಗುವಷ್ಟು ಜೀರಿಗೆ, 1.5 ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಹಾಕ್ಕೋಬೇಕು. ಅದ್ರ ಜೊತೆಗೇ 1 ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು. ಇದು ಪೂರ್ತಿ ಅದು ಹುರ್ಕೋಬಾರ್ದು, ಸ್ವಲ್ಪ ಬಿಸಿ ಆಗಬೇಕು. ಸಾಸಿವೆ ಇನ್ನೇನು ಸಿಡಿಯೋಕ್ಕೆ ಶುರು ಆಯಿತು ಅನ್ನೋಷ್ಟರಲ್ಲಿ ತೆಗೆದು ಈ ರೀತಿ ಒಂದು ಪ್ಲೇಟ್ಗೆ ಹಾಕಿ ಆರೋದಕ್ಕೆ ಇಟ್ಕೊತಾ ಇದ್ದೀನಿ. ಹಾಗೆ ಮತ್ತು ಅದೇ ಒಗ್ಗರಣೆ ಸೌಟಿಗೆ ಒಂದು 6ರಿಂದ 7 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಬೇಕು. ಸ್ಟವ್ ಆಫ್ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ ಆಗುವಷ್ಟು ಇಂಗು, ಹಾಗೆ ನಾನಿಲ್ಲಿ ಪುಡಿ ಇಂಗನ್ನು ಬಳಸಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ, ಒಂದು 4 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇದು ಖಾರ ಇದೆ ಖಾರದ ಪುಡಿ, ಹಾಗಾಗಿ ನಾನು ಒಂದು 4 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ, ಹಾಗಾಗಿ ಖಾರ ಜಾಸ್ತಿ ಇರೋದ್ರಿಂದ ಒಂದು 4 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ತಣ್ಣಗಾಗಕ್ಕೆ ಇಟ್ಕೋಬೇಕು. ಹಾಗೆ ಈ ತಣ್ಣಗಾಗಿರುವಂಥ ಹುರಿದಿರುವಂತಹ ಇದನ್ನೆಲ್ಲ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು 2-3 ಚಿಟಿಕೆ ಆಗೋಷ್ಟು ಇಂಗು ಪುಡಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು, ನುಣ್ಣಗೆ ಪುಡಿ ಮಾಡ್ಕೋಬಾರ್ದು, ತರಿ ತರಿಯಾಗಿದ್ದರೆ ಸಾಕು. ನೋಡಿ, ಸ್ವಲ್ಪ ತರಿ ತರಿಯಾಗಿಯೇ ಪುಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಒಂದು ಬಟ್ಲಿಗೆ ನೆಲ್ಲಿಕಾಯಿನ ಹಾಕ್ಕೊಂಡು ಅದಕ್ಕೆ ಈ ಪುಡಿನ ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು 15 ತೊಗೊಂಡಿದ್ದೀನಿ ಬೆಟ್ಟದ ನೆಲ್ಲಿಕಾಯಿ, ಅದಕ್ಕೆ ಒಂದು 5 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಒಂದು 5 ಸ್ಪೂನ್ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು.
ನೀಟಾಗಿ ಆ ಹೋಳುಗಳಿಗೆಲ್ಲ ಇದು ಪೂರ್ತಿ ಮಿಕ್ಸ್ ಆಗಬೇಕು. ಆ ಮಸಾಲೆ ಪೌಡರ್, ಉಪ್ಪು ಇದೆಲ್ಲ ಚೆನ್ನಾಗಿ ಕೋಟ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೇ ಎಣ್ಣೆ ಪೂರ್ತಿ ತಣ್ಣಗಾಗಿರಬೇಕು. ನಾವೇನು ಹಾಕಿದ್ದೀರಿ ಅರಿಶಿನ, ಇಂಗು ಮತ್ತು ಖಾರದ ಪುಡಿ ಹಾಕಿಟ್ಟಿದ್ದೀವಲ್ಲ ಬಿಸಿ ಎಣ್ಣೆಗೆ, ಅದು ಪೂರ್ತಿ ತಣ್ಣಗಾಗಿರಬೇಕು. ತಣ್ಣಗಾದ್ಮೇಲೆ ಅದಕ್ಕೆ ಹಾಕ್ಕೋಬೇಕು. ನೋಡಿ, ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನೂ ಎಲ್ಲ ಹೋಳುಗಳಿಗೂ ನೀಟಾಗಿ ಹೊಂದ್ಕೋಬೇಕು. ನೀವು ಒಂದು ಸರಿ ಮಾಡಿ ನೋಡಿ ಈ ರೀತಿ ಉಪ್ಪಿನಕಾಯಿ ತುಂಬಾ ರುಚಿಯಾಗಿರುತ್ತೆ. ಪಟ್ಟಂತ ಒಂದು 3-4 ದಿನದಲ್ಲೇ ಉಪ್ಪಿನಕಾಯಿ ಖಾಲಿ ಆಗುತ್ತೆ. ನಾನು ಇದನ್ನು ಈ ಸೀಸನ್ನಲ್ಲಿ ಎರಡನೇ ಸರಿ ಮಾಡ್ಕೋತಾ ಇದ್ದೀನಿ. ಅಷ್ಟು ಟೇಸ್ಟಿಯಾಗಿತ್ತು, ಅಷ್ಟು ಬೇಗ ಖಾಲಿ ಆಯಿತು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗೊಜ್ಜು ಗೊಜ್ಜು ಬೇಕು ಅನ್ನೋರು ಈ ರೀತಿ ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ನೀರನ್ನು ಏನು ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ವಿ, ಆ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ 1.5 ಕಪ್ಪಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನಿಮಗೆ ತೆಳ್ಳಗಾಗಿದೆ ಅಂತ ಅನಿಸುತ್ತೆ, ಆದರೆ ನೀವು ಒಂದು ದಿನ ಆದಮೇಲೆ ಅದನ್ನು ನೋಡಿದ್ರೆ ಅದು ಪೂರ್ತಿ ನೆಲ್ಲಿಕಾಯಿ ನೀರನ್ನೆಲ್ಲ ಎಳ್ಕೊಂಡು ಸ್ವಲ್ಪ ಗೊಜ್ಜು ಮಾತ್ರ ಉಳಿದಿರುತ್ತೆ. ಇದೇನು ಕೆಡಲ್ಲ. ನೀವು ಒಂದು ತಿಂಗಳು ಹಾಗೇ ಇಟ್ಕೋಬೋದು, ಒಂದು ಭರಣಿ ಅಥವಾ ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿ. ಇಲ್ಲ ಒಂದು ತಿಂಗಳಿಗಿಂತ ಹೆಚ್ಚಿಗೆ ಬಳಸಬೇಕು ಅನ್ನೋಗಿದೆ ಫ್ರಿಜ್ನಲ್ಲಿ ಎತ್ತಿಟ್ಕೋಬೋದು. ನೋಡಿ, ಯೂಸ್ ಮಾಡೋದಕ್ಕೆ ಒಂದು ಸಣ್ಣ ಡಬ್ಬಿನಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಉಳಿದಿದ್ದನ್ನು ಹಾಗೆ ಜಾಡಿನಲ್ಲಿ ಎತ್ತಿಟ್ಟಿರ್ತೀನಿ. ನೀವು ಇದನ್ನು ಇನ್ಸ್ಟೆಂಟಾಗಿ ತಿನ್ನೋದಕ್ಕಿಂತ ಒಂದು ಪೂರ್ತಿ ಅಂದರೆ 24 ಅವರ್ಸ್ ಬಿಟ್ಟು ಇದನ್ನು ಟೇಸ್ಟ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೀವು ಒಂದೆರಡು ದಿನಗಳ ಕಾಲ ಈ ಜಾಡಿನಲ್ಲಿ ತುಂಬಿಟ್ಟಿರೋ ಸ್ಪೂನಲ್ಲಿ ಒಂದೆರಡು ಮೂರಿಂದ ಮೂರು ಸರಿ ತಿರುಗಿಸ್ಕೊಟ್ರೆ ಉಪ್ಪಿನಕಾಯಿ ಕೆಡಲ್ಲ, ಹಾಗೆ ಇರುತ್ತೆ. Thank you.